ಹಲೋ, ನಮಸ್ಕಾರ. Welcome back to my YouTube channel. ಇಲ್ಲಿ ನೀವು ನೋಡ್ತಿರೋದು ನುಗ್ಗೆಕಾಯಿ ಮರ. ನಾನೀಗ ನುಗ್ಗೆ ಸೊಪ್ಪು ಮತ್ತು ಕಾಳು ಹಾಕಿದ ಸಾರು ಪ್ರಿಪೇರ್ ಮಾಡ್ತಾ ಇದ್ದೇನೆ. ಇದಕ್ಕೆ ಉಪ್ಸಾರು ಅಂತಾನೂ ಕರೀತಾರೆ. ರಾಗಿ ಮುದ್ದೆ ಜೊತೆ ಉಪ್ಸಾರು ಬೆಸ್ಟ್ ಕಾಂಬಿನೇಷನ್. ಆದರೆ ನಾನೀಗ ರಾಗಿ ಮುದ್ದೆ ಪ್ರಿಪೇರ್ ಮಾಡ್ತಿಲ್ಲ, ರೈಸ್ ಜೊತೆನೆ ಉಪ್ಸಾರನ್ನ ತಿಂತೇನೆ. ನನಗೆ ಉಪ್ಸಾರು ತುಂಬ ಇಷ್ಟ, ನನ್ನ ಫೇವ್ರೆಟ್ ಸಾರು ಅಂತಲೇ ಹೇಳ್ಬೋದು. ಈಗ ನಾನು ನುಗ್ಗೆ ಸೊಪ್ಪನ್ನು ತಗೊಳ್ತಾ ಇದ್ದೇನೆ. ನೀಟಾಗಿ ನೋಡಿಕೊಂಡು ಚೆನ್ನಾಗಿರುವ ಎಲೆಗಳನ್ನೇ ತಗೊಳ್ತಾ ಇದ್ದೇನೆ. ನಮ್ಮ ಊರಲ್ಲಿ ಈ ಉಪ್ಸಾರು ತುಂಬ ಕಡಿಮೆ ಪ್ರಿಪೇರ್ ಮಾಡೋದು, ಹೆಚ್ಚಿನವರಿಗೆ ಗೊತ್ತಿರೋದಿಲ್ಲ ಇದು. ನನಗೂ ಮೊದಲು ಗೊತ್ತಿರಲಿಲ್ಲ, ಯಾಕಂದರೆ ನಮ್ಮನೇಲೂ ಈ ರೀತಿ ಸಾರು ಮಾಡ್ತಿರ್ಲಿಲ್ಲ. ನಾನು ಹೋಗ್ತಾ ಹೋಗ್ತಾ ರಾಗಿ ಮುದ್ದೆ ನಂಗೆ ಇಷ್ಟ ಆಯಿತು. ರಾಗಿ ಮುದ್ದೆ ಜೊತೆ ಯಾವ ರೀತಿ ಸಾರು ಚೆನ್ನಾಗಿರ್ತದೆ ಅಂತ ಹುಡುಕ್ತಾ, ಹಾಗೆ ನನ್ನ ಫ್ರೆಂಡ್ಸ್ನೆಲ್ಲ ಕೇಳಿ ತಿಳ್ಕೊಂಡು ಈ ಸಾರನ್ನ recipe ನ ಕಲ್ತ್ಕೊಂಡೆ. ನಾನಿಲ್ಲಿ ಹೆಸರು ಕಾಳು ಮತ್ತು ಹುರುಳಿಕಾಳು ತಗೊಂಡಿದ್ದೇನೆ. ಇದನ್ನು ನೆನೆಸಿಟ್ಟಿದ್ದೆ. ನಾನು ನೆನೆಸಿಟ್ಟದ್ದು ಸ್ವಲ್ಪ ಲೇಟ್ ಆಯಿತು, ಆದ್ದರಿಂದ ಅಷ್ಟು ಚೆನ್ನಾಗಿ ನೆನೆಲಿಲ್ಲ. ಹಾಗೆ ಈ ಕಾಳುಗಳು ಮೊಳಕೆ ಬಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿರ್ತದೆ. ಹೆಚ್ಚಾಗಿ ಹುರುಳಿಕಾಳು ಮತ್ತು ಹೆಸರು ಕಾಳನ್ನು ಮೊಳಕೆ ಬರ್ಸಿನೇ ನಾನು ಉಪ್ಸಾರು ಮಾಡೋದು, ಬಟ್ ಈ ಸಲ ಮಿಸ್ ಆಯಿತು. ಒಂದು ಕುಕ್ಕರಲ್ಲಿ ಈ ಕಾಳುಗಳನ್ನು ತಗೊಂಡು ಅದಕ್ಕೆ ನುಗ್ಗೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಹಾಗೆ 2 ಟೊಮೆಟೊ, ನೀರು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ಇದನ್ನು 3 ವಿಸಿಲ್ ಬರಿಸ್ತಾ ಇದ್ದೇನೆ. ಸೊಪ್ಪು ಕಾಳು ಬೇಯುವಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡಿಕೊಳ್ಳುವ. ಒಂದು ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಇಷ್ಟು ಬೆಳ್ಳುಳ್ಳಿ ತಗೊಳ್ತಾ ಇದ್ದೇನೆ. ಇದರಲ್ಲಿ ಅರ್ಧದಷ್ಟು ಬೆಳ್ಳುಳ್ಳಿಯನ್ನು ಮಾತ್ರ ಹುರ್ಕೊಳ್ಳೋದು. ಸೊ ಇಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಇನ್ನು ಇದಕ್ಕೆ ಕೆಂಪು ಮೆಣಸು ಹಾಕ್ತಾ ಇದ್ದೇನೆ. ಈ ರೀತಿ ಬಾಣಲೆಯಲ್ಲಿ ಹುರ್ಕೊಳ್ಳುವ ಬದಲು ಕಟ್ಟಿಗೆ ಒಲೆಯಲ್ಲಿ ಕೆಂಡ ಆದಾಗ ಅದರಲ್ಲಿ ಸುಟ್ಕೊಂಡ್ರು ಕೂಡ ಚೆನ್ನಾಗಾಗ್ತದೆ. ಅದಿನ್ನು ಚೆನ್ನಾಗಿ ಟೇಸ್ಟ್ ಬರ್ತದೆ. ಈಗ ಒಂದು ಕಟ್ ಮಾಡಿದ ಈರುಳ್ಳಿ ಮತ್ತು ಒಂದು ಹಸಿರು ಮೆಣಸಿನಕಾಯಿಯನ್ನು ತಗೊಂಡಿದ್ದೇನೆ. ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಸಿರು ಮೆಣಸಿನಕಾಯಿ ತಗೊಳ್ಬೋದು. ಈಗ ಇದನ್ನ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. 1 ಸ್ಪೂನ್ ಜೀರಿಗೆ ತಗೊಂಡಿದ್ದೇನೆ.
ಈಗ ಫ್ರೈ ಮಾಡಿ ಆಗಿದೆ. ಈಗ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಜೀರಿಗೆ ಹಾಗೆ ಉಳಿದಿರುವಂತಹ ಬೆಳ್ಳುಳ್ಳಿಯನ್ನು ಹಾಕಿದ್ದೇನೆ. ಹಾಗೆ ಫ್ರೈ ಮಾಡಿದಂತಹ ಈರುಳ್ಳಿ ಮೆಣಸನ್ನು ಕೂಡ ತಗೊಂಡಿದ್ದೇನೆ. ಒಂದು ಸ್ವಲ್ಪ ಹುಣಸೆ ಹಣ್ಣು ತಗೊಳ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕರಿಮೆಣಸಿನ ಪೌಡರು. ಖಾರ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿ ತಗೊಳ್ಬೋದು. ಹಾಗೆ ನಾವು ಆಲ್ರೆಡಿ ಬೇಯಿಸಿದ ಟೊಮೆಟೊ, ಎರಡು ಟೊಮೆಟೊನ ಕೂಡ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಕಾಳು ಮತ್ತು ಸೊಪ್ಪನ್ನು ಕೂಡ ಹಾಕಬೇಕು ಮಿಕ್ಸಿಗೆ. ನಮಗೆ ಸ್ವಲ್ಪ ಜಾಸ್ತಿ ದಪ್ಪ ಬೇಕು ಅಂತಿದ್ರೆ ಸ್ವಲ್ಪ ಜಾಸ್ತಿ ಕಾಳು ಮತ್ತು ಸೊಪ್ಪನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಕಡಿಮೆ ಅಂದರೆ ಸ್ವಲ್ಪ ತಿಳಿ ಸಾರು ಥರ ಇರಬೇಕು ಅಂದರೆ ಸ್ವಲ್ಪ ಕಡಿಮೆ ಕಾಳು ಮತ್ತು ಸೊಪ್ಪನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ಮಸಾಲೆಯ ಪೇಸ್ಟ್ ರೆಡಿಯಾಗಿದೆ. ಇದನ್ನು ನಾವು ಬೇಯಿಸಿಟ್ಟಂತಹ ಸೊಪ್ಪು ಮತ್ತು ಕಾಳು ಇದೆಯಲ್ವ, ಅದಕ್ಕೆ ಆ್ಯಡ್ ಮಾಡಬೇಕು. ನಮಗೆ ಈ ಸೊಪ್ಪು ಮತ್ತು ಕಾಳಿನ ಪಲ್ಯ ಮಾಡಬೇಕು ಅಂದರೆ ಸೊಪ್ಪು ಕಾಳನ್ನು ಸಪ್ರೇಟ್ ಮಾಡಿಬಿಟ್ಟು ಪಲ್ಯ ಮಾಡ್ಕೊಳ್ಬೋದು. ಇನ್ನು ಇದನ್ನ ಕುದಿಸಿದ್ರೆ ಉಪ್ಸಾರು ರೆಡಿ. ನೀವು ಇಷ್ಟರ ತನಕ ಉಪ್ಸಾರು ಟೇಸ್ಟ್ ಮಾಡಲಿಲ್ಲ ಅಂತಿದ್ರೆ ಖಂಡಿತ ಈ recipe ನ ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ LIKE ಮಾಡಿ, SHARE ಮಾಡಿ. ನೀವು ನನ್ನ ಚಾನಲ್ನ ಇನ್ನೂ SUBSCRIBE ಮಾಡಲಿಲ್ಲ ಅಂದರೆ ಈಗಲೇ SUBSCRIBE ಮಾಡಿ. ಬಾಯ್ ಬಾಯ್.